ಸಂಪತ್ತನ್ನು ಯಾಕೆ ನಂಬಬಾರದು, ಯಾಕೆ ಸ್ಥಿರವಾದದ್ದು ಅಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಟು ಆ ಸಂಪತ್ತಿನ ಬಗ್ಗೆ ಹೇಳ್ತಾರೆ. ಎಣ್ಣೆ ಇರುವನಕ ದೀವಿಗೆ ಉರಿವ ಓಲು, ಪೂರ್ವ ಪುಣ್ಯವಿಹ ಪರ್ಯಂತ ಸಿರಿಯಿರ್ಪುದು. ಪುಣ್ಯ ತೀರಿದ ಮರುದಿನಕ್ಕೆ ನಿನ್ನಯ ಸಿರಿಯು ಎಣ್ಣೆ ಮುಗಿದಿಹ ದೀಪದೊಲು ತಣ್ಣಗಹುದು. ಆದ್ದರಿಂದ ಈ ಸಂಪತ್ತು ಶಾಶ್ವತ ಅಂತ ನಂಬಬೇಡ. ನೋಡ್ರಿ ಉದಾಹರಣೆ ಹೆಂಗದ, ಎಣ್ಣೆ ಇರುವನಕ ದೀವಿಗೆ ಉರಿವ ಓಲು ಅಂದ್ರೆ ನಾವೊಂದು ಪಣತಿ ಒಳಗೆ ಎಣ್ಣೆ ಹಾಕಿ ದೀಪ ಹಚ್ಚಿ ಇಟ್ಟಿರ್ತೀವಿ ಮನೆ ಒಳಗೆ. ಆ ದೀಪ ಎಲ್ಲಿ ತನಕ ಉರಿತತಿ ಅಂತ ಕೇಳಿದರೆ ಆ ಪಣತೆಯಲ್ಲಿ ಹಾಕಿದ ಎಣ್ಣೆ ಎಲ್ಲಿ ತನಕ ಇರ್ತದನೋ ಅಲ್ಲಿ ತನಕ ಆ ದೀಪ ಉರಿತದ. ಎಣ್ಣೆ ಇರುವನಕ ನೋಡಿ, ಎಣ್ಣೆ ಇರು ತನಕ, ಎಣ್ಣೆ ಇರುವನಕ ದೀವಿಗೆ ಉರಿವ ಓಲು. ಇದರಂತೆ ಪೂರ್ವ ಪುಣ್ಯವಿಹ ಪರ್ಯಂತ ಸಿರಿ ಇರ್ಪುದು. ಅಪ್ಪ, ನೀನು ಈ ಪೂರ್ವದಲ್ಲಿ ದಾನ ಧರ್ಮಾದಿಗಳನ್ನು ಮಾಡಿದ ಪುಣ್ಯ, ಪರೋಪಕಾರ ಮಾಡಿದ ಪುಣ್ಯ ಇತ್ತು ಅಂತಂದ್ರೆ ಅದರ ಫಲರೂಪವಾಗಿ ನಿನಗೆ ಸಂಪತ್ತು ಪ್ರಾಪ್ತಿಯಾಗಿರ್ತದೆ. ಆ ಪುಣ್ಯ ಎಲ್ಲಿ ತನಕ ಇರ್ತೈತಿ ಅಲ್ಲಿ ತನಕ ಸಂಪತ್ತು ನಿನ್ನ ಮನೆಯೊಳಗೆ ಇರ್ತದೆ. ಅದರದೇ ಆದಂಥ ಪ್ರಭಾವ, ಬೆಳಕ ಅದು ಇರ್ತದೆ. ಯಾವಾಗ ಸಂಪತ್ತಿನ ಉಪಭೋಗದಿಂದ ಪುಣ್ಯ ತೀರ್ತಾ ಬರ್ತತಿ, ಯಾವಾಗ ಪುಣ್ಯ ತೀರಿ ಬಿಡ್ತದನೋ ಆವಾಗ ಎಣ್ಣೆ ಮುಗಿದಂಥ ದೀಪ ಯಾರು ಆರಿಸೋದು ಬೇಕಾಗಿಲ್ಲ, ಅದು ತಾನೇ ಹೆಂಗೆ ತಣ್ಣಗಾಗಿ ಹೋಗ್ತದನೋ ಹಂಗೆ ಪುಣ್ಯ ತೀರಿದ ಮರುದಿನಕ ಮರುದಿನಕ್ಕನ ನಿನ್ನ ಸಂಪತ್ತು ನಿನ್ನ ಕೈ ಬಿಟ್ಟು ಹೋಗಿಬಿಡ್ತತಿ. ಆದ್ದರಿಂದ ಇದು ಶಾಶ್ವತವಾಗಿ ಇರ್ತತಿ ಅಂತ ನಂಬಬೇಡ. ಇದರಿಂದಲೇ ನನ್ನ ಬದುಕಿನ ಸಾರ್ಥಕತೆ ಅಂತ ನಂಬಬೇಡ. ಇದರಿಂದಲೇ ನಾನು ಸುಖವನ್ನು ಹೊಂತನು ಅಂತ ನಂಬಬೇಡ. ಅದು ಬದುಕಲಾಕ ಸಾಧನವಾದದ್ದೇ ಹೊರತು ಸುಖದ ಸಾಧನವಲ್ಲ, ಅದಕ್ಕೆ ನಂಬಬೇಡ. ಆ ಬಳಿಕ ಹಂಗಾರ ಹೆಂಡತಿ ಮಕ್ಕಳನ್ನ ಯಾಕೆ ನಂಬಬಾರದ್ರಿ? ಅವರು ನಮ್ಮ ಬಾಳ ಸಂಗಾತಿಗಳು, ಅವ್ರನ್ನ ನಂಬಬೇಡ ಅಂತೀರಲ್ಲ ಯಾಕ ಅಂತ ನೀವು ಪ್ರಶ್ನೆ ಮಾಡಿದಿರಿ ಅಂತಂದ್ರೆ ಅದಕ್ಕೂ ಕೂಡ ಸರ್ಪಭೂಷಣರು ಉತ್ತರ ಕೊಡ್ತಾರೆ. ಎಷ್ಟು ಸುಂದರವಾದಂಥ ಉತ್ತರ ಹೇಳ್ತಾರೆ ಅವರು. ಕೇರ್, ಒಂದು ಮರದೊಳಗ ಅಖಿಳ ಪಕ್ಷಿಗಳು ಸಂಜೆಯೋಳ್ ಹೊಂದಿ ಬೆಳಗಿನೋಳಗಲಿ ಹೋಗುವಂತೆ, ತಂದೆ ತಾಯಿ ಅಣ್ಣ ತಮ್ಮ ಸತಿಸುತರು ಕಾಲ ಬಂದ ನಿಮಿಷಕ್ಕೆ ನಿನಗೆ ಹೇಳದೈದುವರು. ಆದ್ದರಿಂದ ಶಾಶ್ವತವಾಗಿ ಇವರು ಇರ್ತಾರು ಅಂತ ನಂಬಬೇಡ.
ಉದಾಹರಣೆ ಹೆಂಗದ ನೋಡ್ರಿ. ಒಂದು ಮರದೊಳಗ ಅಖಿಳ ಪಕ್ಷಿಗಳು ಸಂಜೆಯೋಳು ಹೊಂದಿ ಬೆಳಗಿನೋಳಗಲಿ ಹೋಗುವಂತೆ. ನಾವು ದಿನಾಲೂ ನೋಡ್ತೀವಿ, ಸಾಯಂಕಾಲ ಒಂದು ಗಿಡದೊಳಗೆ ದಿಕ್ಕಿ ದಿಕ್ಕಿನಿಂದ ಬಂದ ಹಕ್ಕಿಗಳು ವಸತಿ ಮಾಡ್ತಾವೆ. ಬೆಳತನಕ ಅವು ಕೂಡಿ ಬದುಕುತ್ತಾವು. ಬೆಳಗಾಯಿತು ಅಂತಂದ್ರೆ ಆ ಹಕ್ಕಿ ಪಕ್ಷಿಗಳೆಲ್ಲ ತಮ್ಮ ಆಹಾರ ಹುಡುಕಲಾಕ ದಿಕ್ಕಿ ದಿಕ್ಕಿಗೊಂದೊಂದು ಹೆಂಗೆ ಹಾರಿ ಹೋಗಿ ಬಿಡುತ್ತಾವೋ ಅದರಂತೆ ಒಂದು ಅರಮನೆಯಾಗಲಿ, ನಮ್ಮ ಮನೆಯಾಗಲಿ, ಗುಡಿಸಲಾಗಲಿ, ಇದೊಂದು ಗಿಡ ಇದ್ದಂಗೆ. ಇದು ಮನೆ ಏನದ, ಇದೊಂದು ಗಿಡ ಇದ್ದಂಗೆ. ಇದರೊಳಗೆ ತಂದೆ, ತಾಯಿ, ಅಣ್ಣ, ತಮ್ಮ, ಹೆಂಡತಿ, ಮಕ್ಕಳು ಇವರೆಲ್ಲರೂ ದಿಕ್ಕಿ ದಿಕ್ಕಿನಿಂದ ಬಂದ ಹಕ್ಕಿಗಳು, ಋಣ ಸಂಬಂಧದಿಂದ ಕೂಡಿದ ಹಕ್ಕಿಗಳು. ಯಾವಾಗ ಯಾರ ಋಣ ತೀರ್ತದ ಆವಾಗ ಒಂದು ಕ್ಷಣ ಯಾರು ಇರಂಗಿಲ್ಲ, ಹೋಗಿಬಿಡ್ತಾರೆ. ಮುಂದಿನ ಜನ್ಮದ ಕರ್ಮದ ಫಲವನ್ನು ಊಟ ಮಾಡ್ಲಾಕ ಯಾರ್ಯಾರು ಯಾರ್ಯಾರು ಎಲ್ಲೆಲ್ಲಿ ಹೋಗಿಬಿಡ್ತಾರೋ. ಇದು ಜಗತ್ತು ಹುಟ್ಟಿದಾಗಿನಿಂದ ನಡೆದುಕೊಂಡು ಬಂದಿರುವಂಥ ರೀತಿ ಇದು. ಹೀಗಿರುವಾಗ ಯಾರ ಮನೆಯೊಳಗೂ ಕೂಡ ಯಾರೂ ಶಾಶ್ವತವಾಗಿ ಉಳಿದಿಲ್ಲ. ಹಾಗಾಗಿ ಹೆಂಡತಿ ಮಕ್ಕಳು ನನ್ನವರು ಅನ್ನುವ ಅಭಿಮಾನವಾಗಲಿ, ಇವರು ಶಾಶ್ವತವಾಗಿ ನನ್ನ ಜೊತೆಗೆ ಇರ್ತಾರು ಅನ್ನುವಂಥ ಮಮತೆ ಮಮಕಾರ ಆಗಲಿ, ಅಥವಾ ಇವರಿಂದಲೇ ನಾನು ಸುಖವನ್ನು ಹೊಂತುನು ಅನ್ನುವಂಥ ಭಾವನೆ ಆಗಲಿ, ಅದು ಸ್ಥಿರವಾದದ್ದಲ್ಲ. ಅದು ಇಡಬೇಡ, ನೆರೆ ನಂಬಿ ಕೆಡಬೇಡವೆಲೆ ಮನುಜ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ಬಳಿಕ ಮೂರನೇ ನುಡಿ ಒಳಗೆ ನಾವು ಬಂಧು ಬಾಂಧವರನ್ನು, ನಮ್ಮ ಬೀಗರನ್ನು, ನಮ್ಮ ಸ್ನೇಹಿತರನ್ನು ನಾವು ಯಾಕೆ ನಂಬಬಾರದ್ರಿ ಅಂತ ಅಂದ್ರಿ ಅಂತಂದ್ರೆ ಅದಕ್ಕೂ ಒಂದು ಉದಾಹರಣೆ ಕೊಡ್ತಾರ ಅವ್ರು. ವ್ರಣಕ್ಕೆ ಮುಕುರುವ ನೊಣಗಳಂತೆ ನಿನ್ನನು ಜನರು ಹಣವಿರುವ ಪರ್ಯಂತ ಓಲೈಪರು. ಹಣವು ನಿನ್ನೊಳು ಮುಗಿದ ಘಳಿಗೆಯೊಳಗ ಆ ಜನರೇ ಹೆಣವ ಕಂಡಂತೆ ದೂರಕ್ಕೆ ಹೋಗುತ್ತಿಹರು. ಆದ್ದರಿಂದ ಇವರನ್ನು ಕೂಡ ಶಾಶ್ವತ ಅಂತ ನಂಬಬೇಡ ಅಂತ ಹೇಳ್ತಾರೆ. ನೋಡ್ರಿ ಉದಾಹರಣೆ ಹೆಂಗದ, ವ್ರಣಕ್ಕೆ ಮುಕುರುವ ನೊಣಗಳಂತೆ ಅಂತ. ವ್ರಣ ಅಂದ್ರೆ ಕೀವ, ಎಲ್ಲರ ಕೈಗೆ ಕಾಲಿಗೆ ಗಾಯ ಆಯಿತು ಅಂತಂದ್ರೆ ಅಲ್ಲಿ ಸ್ವಲ್ಪ ಕೀವ ಬರ್ತಿತ್ತು ಅಂತಂದ್ರೆ ಅಲ್ಲಿ ನೊಣಗಳು ಬಂದು ಮುಕುರ್ತಿರ್ತಾವೆ.
ಎಟ್ಟು ಹೊಡೆದ್ರೂ ಹೋಗಂಗಿಲ್ಲ, ಮತ್ತೆ ಹಾರಿ ಬಂದು ಕುಂಡಿರ್ತಾವ. ಅವ್ರ ಸ್ವಭಾವ ಹೆಂಗದ ನೋಡ್ರಿ. ಆ ನೊಣಗಳನ್ನು ನೀವು ಹೊಡಿರಿ, ಅವು ಹೋಗ್ತಾವ, ಮತ್ತೆ ಬಂದು ಅಲ್ಲೇ ಕುಂಡಿರ್ತಾವ. ವ್ರಣಕ್ಕೆ ಮುಕುರುವ ನೊಣಗಳಂತೆ ನಿನ್ನನು ಜನರು ಹಣವಿರುವ ಪರ್ಯಂತ ಓಲೈಪರು. ನಿನ್ನ ಹತ್ತಿರ ಹಣ ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ಬಂಧುಗಳು, ಬಾಂಧವರು, ಬೀಗರು, ಸ್ನೇಹಿತರು ಭಾಳ ಪ್ರೀತಿ ಮಾಡ್ತಾರೆ. ನೀ ಏನಂದ್ರೂ ಅನಿಸ್ಕೊಂಡು ನಿನ್ನ ಹಂತೆಗೆ ಬರ್ತಾರೆ, ಒಂದೆರಡು ಬಡದರೂ ಬಡಿಸ್ಕೊಂಡು ನಿನ್ನ ಹಂತೆಗೆ ಬರ್ತಾರೆ. ಯಾಕೆ ಬರ್ತಾರು ಅಂತ ಕೇಳಿದರೆ ನಿನ್ನಲ್ಲಿ ಹಣ ಇರುವ ಪರ್ಯಂತರ ಬರ್ತಾರೆ. ಹಣವು ನಿನ್ನೋಳು ಮುಗಿದ ಘಳಿಗೆಯೊಳಗೆ ಆ ಜನರೇ, ನಿನ್ನ ಸಂಪತ್ತು ನಿನ್ನ ಕೈ ಬಿಟ್ಟು ಹೋಗಿತ್ತು ಅಂತಂದ್ರೆ, ನಿನಗೆ ಬಡತನ ಪ್ರಾಪ್ತಿ ಆಗಿತ್ತು ಅಂತಂದ್ರೆ, ಮೊದಲು ಪ್ರೀತಿ ಮಾಡಿದ ಜನ, ಹಣ ಇದ್ದಾಗ ನಿನ್ನ ಜೊತೆಗೆ ಇದ್ದಂಥ ಜನ ಅವರೇ ಯಾವಾಗ ನಿನಗೆ ಬಡತನ ಬಂದು ಬಿಡ್ತದನೋ ಆವಾಗ ಹೆಂಗೆ ದೂರ ಆಗ್ತಾರು ಅಂತ ಕೇಳಿದರೆ, ಹೆಂಗೆ ದೂರ ಆಗ್ತಾರು ಅಂತ ಕೇಳಿದರೆ, ಈ ಹೆಣವನ್ನು ನೋಡಿ, ಅಂತ್ಯ ಸಂಸ್ಕಾರಕ್ಕೆ ಒಯ್ಯುವಂಥ ಹೆಣವನ್ನು ನೋಡಿ ಜನ ಹೆಂಗೆ ವಾರಿ ಆಗ್ತಿರ್ತಾರೋ ಹಂಗೆ ಬಡತನ ಬಂತು ಅಂತಂದ್ರೆ ನಿನ್ನ ದೂರ ಆಗಿ ಬಿಡ್ತಾರೋ. ಇವರಿಂದನೂ ಕೂಡ ನಾನು ಶಾಶ್ವತವಾದಂಥ ಸುಖ ಹೊಂತೀನಿ ಅನ್ನುವಂಥ ಭ್ರಮೆಯೊಳಗೆ ಇರಬೇಡ ಅಂತ ಹೇಳ್ತಾರೆ. ಸಿರಿಯು ಸತಿಸುತರು ಹಿತರು ನಿಜವೆಂದು, ಇವರೇ ಶಾಶ್ವತವಾಗಿರ್ತಾರಂತ ನೆರೆ ನಂಬಿ ಬರಿದೇ ಮೈ ಮರೆದು ಕೆಡದಿರು ಮಂದ ಮನುಜ ಅಂತ ಹೇಳ್ತಾರೆ.